ಪೂರ್ವಜರಿಗೆ ತರ್ಪಣ ಬಿಡುವ ಸಲುವಾಗಿ ಆಚರಿಸುವ ಸಂಪ್ರದಾಯವೇ ಪಿತೃಪಕ್ಷ. ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಆರಂಭವಾಗಿ ಹದಿನಾರು ದಿನಗಳ ಕಾಲ ಆಚರಿಸುವ ಪಿತೃಪಕ್ಷದ ಆಚರಣೆಯ ಹಿಂದಿರುವ ಕಥೆ ಹೀಗಿದೆ. ದಾನಶೂರನೆಂದೇ ಹೆಸರುವಾಸಿಯಾಗಿರುವ ಕರ್ಣ ಮಹಾಭಾರತದ ಯುದ್ಧದಲ್ಲಿ ವೀರಮೃತ್ಯು ಪ್ರಾಪ್ತವಾಗಿ ಸ್ವರ್ಗ ಸೇರುತ್ತಾನೆ. ಅಲ್ಲಿ ಆತನಿಗೆ ಅನ್ನ ಅಥವಾ ಆಹಾರವನ್ನು ಹೊರತುಪಡಿಸಿ ಕೇವಲ ಧನ, ಸಂಪತ್ತು ಮತ್ತು ಸ್ವರ್ಣಾದಿಗಳನ್ನು ಮಾತ್ರ ನೀಡಲಾಗುತ್ತದೆ. ಇದನ್ನು ಇಂದ್ರನ ಬಳಿ ಪ್ರಶ್ನಿಸಿದಾಗ ಕರ್ಣನಿಗೆ ತನ್ನ ಜೀವಿತಾವಧಿಯಲ್ಲಿ ಧನ ಸಂಪತ್ತುಗಳನ್ನು ಮಾತ್ರವೇ ದಾನ ಮಾಡಿರುವುದಾಗಿ ಆಹಾರ ಪದಾರ್ಥಗಳನ್ನು ದಾನ ನೀಡದಿರುವ ಕಾರಣ ತಿಳಿದುಬರುತ್ತದೆ. ಅನ್ನದಾನದ ಪುಣ್ಯ ತಿಳಿದಿರಲಿಲ್ಲವೆಂಬ ಪಶ್ಚಾತ್ತಾಪದಲ್ಲಿದ್ದ ಕರ್ಣನಿಗೆ ಹದಿನಾರು ದಿನಗಳ ಕಾಲ ಭೂಮಿಗೆ ಕಳುಹಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಕರ್ಣನು ತನ್ನ ಪಿತೃಗಳ ಸಂತೃಪ್ತಿಗಾಗಿ ತರ್ಪಣವನ್ನು, ಬಡವರಿಗೆ ಹಸಿದವರಿಗೆ ಅನ್ನದಾನವನ್ನು ಮಾಡಿ ಸ್ವರ್ಗಕ್ಕೆ ಹಿಂತಿರುಗುತ್ತಾನೆ. ಇದಾದ ನಂತರ ಪಿತೃಪಕ್ಷ ಆಚರಣೆ ರೂಢಿಗೆ ಬಂತು ಎನ್ನಲಾಗುತ್ತದೆ.